ನಿಮ್ಮ ಮನೇಲಿ ತಿಂಡಿನ ಮನೇಲೇ ಮಾಡ್ತೀರಾ? ಮಾಡ್ಲೇಬೇಕಲ್ವಾ ನಯನ, ಬೇರೆ ಏನ್ ಮಾಡ್ತೀವಿ? ಆಕ್ಚುಲಿ ಈ ಮನೇಲಿ ತಿಂಡಿ ಮಾಡೋದಿದೆ ಅಲ್ವಾ, ಅದು ಸಂಬಂಧಗಳನ್ನ ಜೋಡಿಸುವಂತಹ ವಿಷಯ ಅಂತೆ. ಒಂದು ರಿಸರ್ಚ್ ಮಾಡಲಾಯಿತು, ಮನೆಯಲ್ಲಿ ತಿಂಡಿ ಮಾಡದೇ ಇರೋದ್ರಿಂದ, ಹೊರಗಡೆ ತಿಂಡಿ ತಿನ್ನೋದಕ್ಕೆ ಶುರು ಮಾಡೋದ್ರಿಂದ ಈ ಬಾಂಧವ್ಯಗಳ ಮೇಲೆ ಯಾವ ರೀತಿ ಇದು ಪರಿಣಾಮ ಬೀರ್ತು ಅಂತ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ತುಂಬಾ ಇಷ್ಟ ಆಯಿತು, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. 92.7 ಬಿಗ್ FM ಕೇಳ್ತಾ ಇದ್ದೀರಾ ನೀವು. ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಅಡುಗೆ ಮನೆಯಲ್ಲಿ ಮಾಡುವ ಅಡುಗೆ ಕೇವಲ ಕುಕ್ಕಿಂಗ್ ಅಲ್ಲ, ಅದನ್ನ ಕುಟುಂಬವನ್ನ ಜೋಡಿಸುವ ಸಿಸ್ಟಮ್ ಅಂತ ಕರಿಬಹುದು ಅಂತ ಹೇಳ್ತಾರೆ. ಮನೆಯಲ್ಲಿ ಅಮ್ಮ ಅಜ್ಜಿ ಮಾಡುವ ಅಡುಗೆ ಕುಟುಂಬವನ್ನ ಜೋಡಿಸುವಂತಹ ಕಲೆ ಅಂತೆ. ಹಾಗೆ ಅಲ್ಲಿ ಅವಳಿಗೆ ಬೇಕಾಗುವಂತಹ ಒಂದು ಸಹಾಯವನ್ನ ಮಾಡೋದಿದೆ ಅಲ್ವಾ, ಅದು ಕೂಡ ಬಾಂಧವ್ಯವನ್ನ ಬೆಸೆಯುತ್ತೆ ಅಂತ. ಇನ್ನು ಕೆಲವು ಅಂಕಿ ಅಂಶಗಳ ಪ್ರಕಾರ ಇತ್ತೀಚೆಗೆ ಮನೆಯಲ್ಲಿ ಅಡುಗೆ ಮಾಡುವಂತಹ ಕೆಲಸ ಕಾಲಕ್ರಮೇಣ ಕಡಿಮೆ ಆಗ್ತಾ ಇದೆ, ಮನೆಯ ಹೆಣ್ಣು ಮಕ್ಕಳು ಹೊರಗಡೆ ಕೆಲಸಕ್ಕೆ ಹೋಗೋದಕ್ಕೆ ಶುರು ಮಾಡಿದ ಮೇಲೆ ಅನ್ನುವಂಥದ್ದು. ಅಮೆರಿಕ ದೇಶದಲ್ಲಿ 1980ನೇ ಇಸುವಿಯಿಂದ ಮನೆಯಲ್ಲಿ ಅಡುಗೆ ಮಾಡುವಂತಹ ಕೆಲಸ ಕಡಿಮೆ ಆಗೋದಕ್ಕೆ ಶುರುವಾಯ್ತಂತೆ. ನಾವೀಗ ಅಮೆರಿಕ ಹೀಗಿದೆ ಹಾಗಿದೆ ಅಂತ ಹೇಳ್ತಿದೀವಲ್ವಾ, ಒಂದಾನೊಂದು ಕಾಲದಲ್ಲಿ ಅಮೆರಿಕ ಕೂಡ ಭಾರತದ ರೀತಿಯಲ್ಲೇ ಇತ್ತು ಅನ್ನುವಂಥದ್ದು. ಅಲ್ಲೂ ಕೂಡ ಕುಟುಂಬ ವ್ಯವಸ್ಥೆ ಇತ್ತು, ಎಲ್ಲವೂ ಕೂಡ ನಮ್ಮಲ್ಲಿ ನಡೀತಾ ಇದ್ದ ಹಾಗೆ ನಡೀತಾ ಇತ್ತು. ಆದರೆ ಅವರು ಅತ್ಯಂತ ಹೆಚ್ಚು ಮುಂದುವರೆದಿದ್ದಾರೆ, ನಾವು ಹಿಂದೆ ಇದ್ದೀವಿ. ಮುಂದೊಂದು ದಿನ ನಾವು ಕೂಡ ಅವ್ರ ಥರನೇ ಆಗ್ತೀವಿ. ಆಗ್ಬೇಕಾ ಬೇಡವಾ, ಆದ್ರೆ ಏನೆಲ್ಲ ಆಗತ್ತೆ ಅಂತ ಯೋಚನೆ ಮಾಡೋ ಸಮಯ ಇದು. ಈ ಕುಟುಂಬ ವ್ಯವಸ್ಥೆಯನ್ನ ಗಟ್ಟಿಯಾಗಿ ಬೆಸೆಯುವಂಥದ್ದೇ ಮನೆಯಲ್ಲಿ ಅಡುಗೆ ಮಾಡೋದಂತೆ ನೋಡಿ. 92.7 ಬಿಗ್ FM ಕೇಳ್ತಾ ಇದ್ದೀರಾ, ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಾಯನ. 1980ನೇ ಇಸುವಿಗಿಂತ ಮೊದಲು ಅಮೆರಿಕಾದ ಪ್ರತಿ ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಅಡುಗೆಯನ್ನ ಮಾಡ್ತಾ ಇದ್ರಂತೆ. ಆಮೇಲೆ ಅದು ಕಡಿಮೆ ಆಗ್ತಾ ಬಂತಂತೆ. ಹಾಗೆ ಸರ್ಕಾರ ವಯೋವೃದ್ಧರ ಮತ್ತು ಮಕ್ಕಳ ಕಾಳಜಿ ವಹಿಸ್ತಾ ಹೋದಂತೆ, ಖಾಸಗಿ ಕಂಪನಿಗಳು ಪ್ಯಾಕೆಡ್ ಮೀಲ್ಸ್ ಇದರ ಜವಾಬ್ದಾರಿ ವಹಿಸಿದಂತೆ ಕುಟುಂಬದ ಮೇಲೆ ಇದರ ದುಷ್ಪರಿಣಾಮ ಶುರುವಾಯಿತು ಅಂತ. ಈ ಬಿರುಕು ಬಿಡೋದಕ್ಕೆ ಶುರುವಾಗತ್ತೆ ಕುಟುಂಬದ ಗಟ್ಟಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ. ಅದು ಯಾರ ಗಮನಕ್ಕೂ ಬರಲಿಲ್ಲ. 1971ನೇ ಇಸುವಿವರೆಗೆ ಅಮೆರಿಕ ದೇಶದಲ್ಲಿ 71%ನಷ್ಟು ಕುಟುಂಬ ಸದಸ್ಯರು ಕೂಡಿ ಬಾಳ್ತಾ ಇದ್ರಂತೆ. ಆದರೆ ಇವತ್ತು ಕೇವಲ 21% ಕುಟುಂಬಗಳು ಮಾತ್ರ ಒಟ್ಟಾಗಿ ಬಾಳ್ತಾ ಇದ್ದಾರೆ. ಅಂಡ್ ಈ ಕುಟುಂಬಗಳೆಲ್ಲ ಎಲ್ಲಿ ಹೋದ್ವು ಅಂತ ನೋಡುವಾಗ ವೃದ್ಧಾಶ್ರಮದಲ್ಲಿ ಅಥವಾ ಏಕಾಂತದಲ್ಲಿ ಜನಜಂಗುಳಿಯಿಂದ ದೂರವಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರಂತೆ. 15% ಮಹಿಳೆಯರ ಜೀವನ ಕೂಡ ಖಿನ್ನತೆಯಿಂದ ಕೂಡಿದೆ ಅಂತಂದ್ರೆ ಅಂಡರ್ ಡಿಪ್ರೆಷನ್ ಅಲ್ಲಿದ್ದಾರೆ ಅವರು ಅಂತ. ಇನ್ನು 12%ನಷ್ಟು ಗಂಡಸರು ಮನೆಯಲ್ಲಿ ವಾಸಿಸ್ತಾ ಇದ್ರೂ ಏಕಾಂಗಿಯಾಗಿ ಜೀವನ ಸಾಗಿಸ್ತಾ ಇದ್ದಾರಂತೆ. ಇದು ಅಮೆರಿಕಾದ ಒಂದು ಲೆಕ್ಕಾಚಾರ. ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳಿದ್ರೆ ಬಹುಶಃ ಚಿಕ್ಕ ವಿಷಯ ಅಂತ ಅನ್ನಿಸ್ಬಹುದು. ಕುಟುಂಬ ವ್ಯವಸ್ಥೆ, ಕೂಡಿ ಬಾಳುವಂತಹ ಪದ್ಧತಿ ಕಡಿಮೆ ಆಗಿದ್ದು, ಮನೆಯಲ್ಲಿ ಅಡುಗೆ ಮಾಡುವುದು ನಿಂತು ಹೋದ ಮೇಲೇನೆ ಇಂಥದ್ದೆಲ್ಲ ಸೃಷ್ಟಿಯಾಗಿದ್ದು ಅನ್ನೋದನ್ನ ಒಂದು ಅಂಕಿಅಂಶ ಹೇಳ್ತಾ ಇದೆಯಂತೆ. ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಮನೇಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಪರಸ್ಪರ ಕುಟುಂಬ ವ್ಯವಸ್ಥೆಯಲ್ಲಿ ಸಹಕಾರ ನೀಡೋದಿದೆ ಅಲ್ವಾ, ಇದು ಬಾಂಧವ್ಯವನ್ನ ಬೆಸೆಯುವಂತಹ ಕೊಂಡಿ ಅನ್ನೋದನ್ನ ನಾನಿಲ್ಲಿ ಹೇಳೋಕ್ ಹೊರಟಿರೋದು. ಹಾಗೆ ಅಮೆರಿಕಾದಲ್ಲಿ 41% ಮಕ್ಕಳು ದಾಂಪತ್ಯ ಜೀವನವಲ್ಲದೆ ಜೀವಿಸುತ್ತಿದ್ದಂತಹ, ಅಂದ್ರೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಬಹಳಷ್ಟು ಮಕ್ಕಳು ಜನಿಸ್ತಾ ಇದ್ದಾರೆ ಅನ್ನುವಂಥದ್ದು. ಆ ಮಕ್ಕಳಿಗೆ ನೆಕ್ಸ್ಟ್ ಸಿಗದೇ ಇರುವಂತಹ ಒಂದು ಕುಟುಂಬ ವ್ಯವಸ್ಥೆ, ಆ ಪ್ರೀತಿ ಸಿಗದೇನೆ ಅವರಲ್ಲಿ ಕೆಲವೊಂದು ಕಡೆಯಲ್ಲಿ ಕ್ರೌರ್ಯ, ಹಿಂಸೆ, ಒಂಟಿತನ, ಮಾನಸಿಕವಾದಂತಹ ಸಮಸ್ಯೆಗಳು ಕೂಡ ಕಂಡು ಬರ್ತಾ ಇದೆ. ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇರುವಂತಹ ಕಾರಣದ ಹಿಂದೆ ಬೆನ್ನತ್ತಿ ಹೋಗ್ತಾ ಇದ್ದಾಗ ಕುಟುಂಬ ವ್ಯವಸ್ಥೆ ಸ್ಟ್ರಾಂಗ್ ಇಲ್ಲದೆ ಇರೋದು ಒನ್ ಆಫ್ the reasons ಅಂತ ಹೇಳುವಾಗ ಬಹುಶಃ ಇದು ಪ್ರತಿಯೊಂದು ದೇಶಗಳು ಕೂಡ ಯೋಚನೆ ಮಾಡಬೇಕಾದಂತಹ ವಿಷಯ ಅಲ್ವಾ. ಮಕ್ಕಳು ಹುಟ್ಟಿದ ಮೇಲೆ ಅವರ ಪೋಷಣೆಯ ಜವಾಬ್ದಾರಿ ಕೂಡ ತಂದೆ ತಾಯಿಯಂದಿರದ್ದಾಗಿರುತ್ತೆ, ಅವರಿಗೊಂದು ಭವಿಷ್ಯ ಕಲ್ಪಿಸಿಕೊಡುವ ತನಕ. ಆ್ಯಂಡ್ ಜೊತೆಗೆ ಅಮೆರಿಕಾದಲ್ಲಿ ಡಿವೋರ್ಸ್ ರೇಟ್ 50% ಅಂತೆ ಫಸ್ಟ್ ಮ್ಯಾರೇಜ್ನಲ್ಲಿ, and 67% in second marriage and 74% in third marriage. ಮನೆಯಲ್ಲಿ ಅಡುಗೆ ಮಾಡದೇ ಇರೋದಕ್ಕೂ ಇಂಥದ್ದೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗೋದಕ್ಕೂ ಒಂದಕ್ಕೊಂದು ಸಂಬಂಧ ಇದೆ ಅಂತೀರಾ ಅಂತ ಕೇಳ್ಬೋದು. ಆಕ್ಚುಲಿ ಇದು ಯಾರಿಗೂ ಕಾಣಿಸದೇ ಇರುವಂತಹ ಸಮಸ್ಯೆ. ಮನೆಯಲ್ಲಿ ಮಾಡಿದ ಅಡುಗೆ ಕೇವಲ ಅಡುಗೆ ಅಲ್ಲ, ಅದೊಂದು ಪ್ರೀತಿ, ಪ್ರೇಮ, ಅಂತಃಕರಣ ಜೋಡಿಸುವಂತಹ ವ್ಯವಸ್ಥೆ. ಮನೆಯಲ್ಲಿ ಮಾಡಿದ ಅಡುಗೆ ಅದನ್ನ ಕುಟುಂಬದ ಸದಸ್ಯರು ಒಟ್ಟಿಗೆ ಕೂತು ಸೇವಿಸಿದಾಗ ಅದೊಂದು ಕುಟುಂಬವನ್ನು ಜೋಡಿಸುವಂತಹ ಸಿಸ್ಟಮ್. ಇದರಿಂದ ಒಬ್ಬರು ಇನ್ನೊಬ್ಬರ ಹೃದಯದ ಹತ್ರ ಬರ್ತಾರೆ, ಮಕ್ಕಳು ಹಿರಿಯರಿಂದ ಸಂಸ್ಕಾರ ಕಲಿತಾರೆ, ಸಂಬಂಧಗಳು ಜೋಡಿಸಲ್ಪಡುತ್ತೆ ಅಂತ. ಮನೆಯಲ್ಲಿಯೂ ಕೂಡ ಒಬ್ಬರೇ ಒಂಟಿಯಾಗಿ ಊಟ ಮಾಡಿದ್ರೆ ಮನೆ ಎಂಬುದು ಮನೆಯಾಗದೆ ಕೇವಲ ಒಂದು ತಂಗುದಾಣ ಆಗುತ್ತದೆ ಅಷ್ಟೆ. Homes become rest houses. ಮತ್ತು ಕುಟುಂಬದ ಸದಸ್ಯರ ನಡುವಿನ ಸಂಬಂಧ ಒಂದು ರೀತಿಯ ಕೃತಕ ಸಂಬಂಧ ಆಗ್ಬಿಟ್ಟಿರುತ್ತೆ. ಮನೆಯಲ್ಲಿ ಅಡುಗೆ ಮಾಡೋದು, ಮನೆಯಲ್ಲಿ ತಿನ್ನೋದು, ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋದು ಬಾಂಧವ್ಯವನ್ನ ಬೆಸೆಯುವಂತ ಕೆಲಸ ಮಾಡುತ್ತಂತೆ. ಅಂಡ್ ಇದು ನಿಂತು ಹೋದ್ರೆ ಇವತ್ತು ಅಮೆರಿಕಾದಲ್ಲಿ ಕಾಣ್ತಾ ಇರುವಂತಹ ಕುಟುಂಬ ವ್ಯವಸ್ಥೆಗೆ ಕಾರಣ ಅಲ್ಲಿ ಮನೆಯಲ್ಲಿನ ಕುಟುಂಬ ವ್ಯವಸ್ಥೆಗೆ ಮೊದಲ ಪೆಟ್ಟು ಬಿದ್ದಿದ್ದೇ ಮನೆಯಲ್ಲಿ ಅಡುಗೆ ಮಾಡೋದನ್ನ ನಿಲ್ಲಿಸಿದ ಮೇಲೆ ಅಂತ. ಹೊರಗಿನ ತಿನಿಸುಗಳಲ್ಲಿ ಉಪಯೋಗ ಮಾಡುವಂತಹ ಕಳಪೆ ಮಟ್ಟದ ಆಹಾರ ಸಾಮಗ್ರಿಗಳ ಬಗ್ಗೆ ನಾವು ಯಾವಾಗ್ಲೂ ಯೋಚನೆ ಮಾಡೋದೇ ಇಲ್ಲ ಅಲ್ವಾ? ಅಂಡ್ ಅದರ ಜೊತೆಗೆ ಕೃತಕ ಬಣ್ಣ, ಕೃತಕ ಸುವಾಸನೆ ಬೀರುವ ಕೆಮಿಕಲ್ಸ್, ಆಹಾರದ ಹೆಚ್ಚಿನ ಬೆಲೆ ಕೊಟ್ಟು ನಾಲಿಗೆ ರುಚಿಗೋಸ್ಕರ ಸೇವಿಸುವಂತಹ ಆಹಾರಗಳು, ಸಕ್ಕರೆ ಕಾಯಿಲೆ, BP, ಬೊಜ್ಜುತನ, ಒಬೆಸಿಟಿ, ಹೃದಯ ಸಂಬಂಧಿ ಕಾಯಿಲೆಗಳು ಅತಿ ಚಿಕ್ಕ ವಯಸ್ಸಲ್ಲಿ, ಇದೆಲ್ಲ 50 ವರ್ಷಗಳ ಹಿಂದೆ ಇರಲೇ ಇಲ್ಲ. ನಾವು ನೀವು ಪ್ರೈಮರಿ ಸ್ಕೂಲ್ನಲ್ಲಿ ಓದುವಂತಹ ಸಂದರ್ಭದಲ್ಲಿ ಅಥವಾ ನಮ್ಮ ಅಜ್ಜ ಅಜ್ಜಿಯ ಕಾಲದಲ್ಲಿ ನಾವು ನೆನಪು ಮಾಡ್ಕೊಂಡ್ರೆ ಮನೆಯಲ್ಲಿ ಮಾಡಿದ ಅಡುಗೆ ಊಟ, ಅದು ಒಲೆಯ ಮೇಲೆ ಮಾಡಿದ ಅಡುಗೆ, ಗಾಣದ ಎಣ್ಣೆ ಬಳಸ್ತಾ ಇದ್ರಂತೆ ಒಂದಾನೊಂದು ಕಾಲದಲ್ಲಿ, ಪೆಸ್ಟಿಸೈಡ್ಸ್ ಬಳಸದೇ ಇರುವಂತಹ ಆಹಾರ ಧಾನ್ಯಗಳು ಅಂತ ಲೇಖಕರಿಲ್ಲಿ ಹೇಳ್ತಾರೆ. ಹಾಗೆ ಟ್ರಾವೆಲಿಂಗ್ ಮಾಡುವಾಗ ಕೂಡ ಮನೆಯಲ್ಲಿ ಮಾಡಿದಂಥ ಅಡುಗೆಯನ್ನೇ ತಗೊಂಡು ಹೋಗ್ತಾ ಇದ್ರು. ಆದರೆ ಈಗ ನಾವು ನೀರಿನ ತನಕ ಎಲ್ಲವನ್ನ ಸಹ ಮನೆಯಿಂದ ತಗೊಂಡು ಹೋಗ್ಬೋದಾದದ್ದನ್ನು ಕೂಡ ಪರ್ಚೇಸ್ ಮಾಡಿ ತಗೋತಾ ಇದ್ದೀವಿ. ಹೊರಗಿನಿಂದ ತಿಂಡಿ ಆರ್ಡರ್ ಮಾಡೋದು ಬಹಳ ಸುಲಭ, 5ರಿಂದ 10 ನಿಮಿಷದಲ್ಲಿ ಮನೆ ಬಾಗಿಲಿಗೆ ಬಂದ್ಬಿಡುತ್ತೆ. ಆದರೆ ಇದು ಆರೋಗ್ಯದ ಮೇಲೆ ಬೀರುವಂತಹ ಪರಿಸ್ಥಿತಿ, ಜೊತೆಗೆ ಕುಟುಂಬ ಸದಸ್ಯರ ಮನಸ್ಸಿನ ಸಂಬಂಧಗಳ ಮೇಲೆ ಬೀರುವಂತಹ ಪರಿಸ್ಥಿತಿ ಅಂತ ಹೇಳ್ತಾರೆ ಡಾಕ್ಟರ್ ಉದಯ ಪಾಟೀಲ್ ಅವರು, ನೇತ್ರ ತಜ್ಞರು, ಕಲಬುರ್ಗಿ. ಅವರು ಬರೆದಂತಹ ಆರ್ಟಿಕಲ್ ಇದು. ಸಂಬಂಧಗಳು ಉಳಿಬೇಕು ಅಂತಂದ್ರೆ ಮನೆಯಲ್ಲಿ ಅದು ಪ್ರೀತಿಯ ಸೌಧವಾಗಿರುವುದರ ಜೊತೆಗೆ ಆಹಾರ ಅನ್ನೋದನ್ನ ಮನೆಯಲ್ಲೇ ಒಟ್ಟಿಗೆ ಮಾಡಿ ತಿನ್ನೋದು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇನ್ವಾಲ್ವ್ ಆಗೋದು, ಎಷ್ಟೇ ಬ್ಯುಸಿ ಇದ್ರೂ ಒಬ್ರಿಗೊಬ್ರು ಸಮಯ ಕೊಡೋದು, ದಿನಕ್ಕೊಂದು ಊಟ ತಿಂಡಿಯನ್ನ ಒಟ್ಟಿಗೆ ಕೂತ್ಕೊಂಡು ತಿನ್ನೋದು, ಇದನ್ನ ಶುರು ಮಾಡಿದ್ರೆ ಖಂಡಿತ ಮುಂದಿನ ದಿನಗಳು ಅಮೇರಿಕಾದ ರೀತಿಯಲ್ಲಿ ನಾವು ಬದುಕಬೇಕಾಗಿ ಬರೋದಿಲ್ಲ.